Allu Arjun ಪೊಲೀಸರ ವಿಚಾರಣೆ ಅಂತ್ಯವಾಗಿದೆ. ಪೊಲೀಸ್ ವಿಚಾರಣೆಯನ್ನ ಮುಗಿಸಿದ್ದಾರೆ Allu Arjun. ಪೊಲೀಸರು ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಬನ್ನಿ ಅಂತ ಹೇಳಿ. ಇದೀಗ Allu Arjun ಅವರ ವಿಚಾರಣೆ ಅಂತ್ಯವಾಗಿದೆ. ಮೂರು ಗಂಟೆಗೂ ಹೆಚ್ಚು ಕಾಲ ಅಲ್ಲು ಅರ್ಜುನ್ಗೆ ಪೊಲೀಸರಿಂದ ಗ್ರಿಲ್. ಚಿಕ್ಕಡಪಲ್ಲಿ ಪೊಲೀಸರ ಮುಂದೆ ವಿಚಾರಣೆಗೆ Allu Arjun ಹಾಜರಾಗಿದ್ರು. ನಟ ಅಲ್ಲು ಅರ್ಜುನ್ಗೆ ಹಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ ಪೊಲೀಸರು. ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಪೊಲೀಸರ ಮುಂದೆ Allu Arjun ವಿಚಾರಣೆಗೆ ಹಾಜರಾಗಿದ್ರು. ಸುಮಾರು ಮೂರು ಗಂಟೆಗೂ ಅಧಿಕ ಕಾಲ ಪೊಲೀಸರ ವಿಚಾರಣೆಯನ್ನ ಎದುರಿಸಿದ್ದಾರೆ Allu Arjun. Pushpa two cinema release ಆದಾಗಿನಿಂದಲೂ ಕೂಡ Allu Arjun ವಿವಾದದ ಸುಳಿಗೆ ಸಿಲುಕೊಂಡಿದ್ದಾರೆ. ಒಂದಲ್ಲ ಒಂದು ವಿವಾದ, ಈ ರೀತಿಯ ಸಂಕಷ್ಟ ಎದುರಾಗ್ತಾನೇ ಇದೆ. ಮಧ್ಯಂತರ ಜಾಮೀನು ಸಿಕ್ಕಿದ್ರೂ ಕೂಡ ಅಲ್ಲು ಅರ್ಜುನ್ಗೆ ಈ ಕಾನೂನು ಸಂಕಷ್ಟ ಅನ್ನೋದು ತಪ್ಪಿಲ್ಲ. ಯಾಕಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಮಾಹಿತಿಯನ್ನ ಕಲೆ ಹಾಕಬೇಕಾದಂತಹ ಅನಿವಾರ್ಯತೆ ಎದುರಾದಾಗ ಅಲ್ಲು ಅರ್ಜುನ್ಗೆ ನೋಟಿಸನ್ನ ಕೊಟ್ಟು ಈ ರೀತಿಯಾಗಿ ವಿಚಾರಣೆಗೆ ಕರೆದೇ ಕರೀತಾರೆ. ಇದು ಕೂಡ ತನಿಖೆಯ ಭಾಗ. ಮಧ್ಯಂತರ ಜಾಮೀನಿನ ಮೇರೆಗೆ ಹೊರಗಿರುವಂತಹ Allu Arjun ಇವತ್ತು ವಿಚಾರಣೆಯನ್ನ ಎದುರಿಸಿದ್ದಾರೆ. ಇನ್ನು Allu Arjun ಬೌನ್ಸರ್ ಬಂಧನವಾಗಿದೆ. ಸಾರ್ವಜನಿಕರನ್ನ ತಳ್ಳಿದ ಆರೋಪದ ಅಡಿ ಅಲ್ಲು ಅರ್ಜುನ್ರ ಬೌನ್ಸರ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಚಿಕ್ಕಡಪಲ್ಲಿ ಪೊಲೀಸರಿಂದ ಬೌನ್ಸರ್ ಆಂಥೋನಿಯ ಬಂಧನವಾಗಿದೆ. Pushpa two ಸಿನಿಮಾದ ಪ್ರೀಮಿಯರ್ ಶೋ ವೇಳೆ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಸಂಭವಿಸಿ ರೇವತಿ ಎಂಬ ಮಹಿಳೆ ಮೃತಪಟ್ಟಿದ್ರು. ಆಕೆಯ ಮಗ ಇನ್ನೂ ಕೂಡ ಗಂಭೀರ ಸ್ಥಿತಿಯಲ್ಲಿದ್ದು ಚಿಕಿತ್ಸೆಯನ್ನ ಆಸ್ಪತ್ರೆಯಲ್ಲಿ ಪಡೀತಾ ಇದ್ದಾನೆ. ಈ ನಡುವೆ ಅವತ್ತೇನೇನು ಆಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸಂಧ್ಯಾ ಥಿಯೇಟರ್ನಲ್ಲಿ ಆದಂತಹ ಘರ್ಷಣೆಗೆ ಸಂಬಂಧಪಟ್ಟಂತಹ ಫುಟೇಜ್ಗಳನ್ನು ಕಲೆ ಹಾಕ್ತಿದ್ದಾರೆ. ಅದರ ಆಧಾರದ ಮೇರೆಗೂ ಕೂಡ ಅಲ್ಲು ಅರ್ಜುನ್ಗೆ ಸಂಕಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್, ಯಾಕೋ ಈ ಒಂದು ಕಾಲ್ತುಳಿತದ ಪ್ರಕರಣ ಅಲ್ಲು ಅರ್ಜುನ್ರಿಗೆ ಮುಗಿಯುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ಳುತ್ತಾ ಅಂತ ಹೇಳಿ ಪೊಲೀಸರಿಗೆ ಸಿಗುವಂತಹ ಸಾಕ್ಷ್ಯಾಧಾರಗಳ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗಿದೆ. ಇವತ್ತು ವಿಚಾರಣೆಯನ್ನ ಎದುರಿಸಿದ್ದಾರೆ, ಏನೆಲ್ಲ ಪ್ರಶ್ನೆಗಳನ್ನ ಕೇಳಲಾಯಿತು ಅಂತ ಹೇಳಿ.
Madhushree, Tollywood stylish star Allu Arjun ಅವರು ಏನಂತಂದ್ರೆ ಡಿಸೆಂಬರ್ ನಾಲ್ಕಕ್ಕೆ ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇವತಿ ಅವರ ಸಾವಿಗೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಈ ಒಂದು ಚರ್ಚೆ ಕೂಡ ಏನಂತಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಒಂದಿಷ್ಟು ತಿರುವುಗಳನ್ನು ಪಡ್ಕೊಳ್ತಾ ಇರ್ತಕ್ಕಂಥ, ಅತ್ತ ರಾಜಕೀಯ ತಿರುವುಗಳನ್ನು ಪಡ್ಕೊಳ್ತಾ ಇರ್ತಕ್ಕಂಥ, ಇತ್ತ ಪೊಲೀಸರು ಕೂಡ ಅದಕ್ಕೆ ಒಂದಿಷ್ಟು ಸ್ಪಷ್ಟನೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಅವತ್ತು ಏನು ಘಟನೆ ನಡೀತು ಅನ್ನುವಂಥದ್ದಕ್ಕೆ ಪೊಲೀಸರು ಸಾಕ್ಷ್ಯಾಧಾರಗಳನ್ನು ರಿಲೀಸ್ ಮಾಡ್ತಾ ಇರುವಂಥದ್ದು ಒಂದು ಕಡೆ ಆದ್ರೆ, ಇವತ್ತು ಎರಡೂವರೆ ಗಂಟೆಗಳ ಕಾಲ Allu Arjun ಅವ್ರನ್ನ ವಿಚಾರಣೆಗೆ ಕರೆಯಲಾಗಿತ್ತು. ಸೊ ಹೈದರಾಬಾದ್ನ Chikkadapally Police Station ಅಲ್ಲಿ Allu Arjun ಅವ್ರನ್ನ ವಿಚಾರಣೆ ಮಾಡಲಾಗಿದೆ. ಅವತ್ತು ಎಕ್ಸಾಕ್ಟ್ ಆಗಿ ಘಟನೆಗೆ ಸಂಬಂಧಿಸಿರ್ತಕ್ಕಂತಹ ವಿವರವನ್ನ ಪಡೆಯುವಂತ ನಿಟ್ಟಿನಲ್ಲಿ ಎರಡೂವರೆಯಿಂದ ಮೂರು ಗಂಟೆಗಳ ಕಾಲ ಬರೋಬ್ಬರಿ ಒಂದು ಇಪ್ಪತ್ತಕ್ಕೂ ಹೆಚ್ಚು ಪ್ರಶ್ನೆಗಳನ್ನ Allu Arjun ಅವರಿಗೆ ಕೇಳಲಾಗಿತ್ತು ಅನ್ನುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಅವತ್ತು Allu Arjun ಅವರಿಗೆ ಕೇಳ್ತಾ ಅಂದ್ರೆ ನಡೆದ ಘಟನೆ ನಡೆದಂತ ವಿಚಾರವಾಗಿ ಕೇಳಿರುವಂತಹ ಪ್ರಶ್ನೆಗಳೇನು ಅಂತಂದ್ರೆ, ನೀವು ಥಿಯೇಟರ್ಗೆ ಬರುವಂತ ವಿಚಾರವಾಗಿ ಯಾರಿಗೆ ಮಾಹಿತಿಯನ್ನು ನೀಡಿದ್ರಿ, ಜೊತೆಗೆ ನಿಮ್ಮ ಜೊತೆಗಿದ್ದಂತಹ ಬೌನ್ಸರ್ಗಳು ಯಾರಾಗಿದ್ರು, ಎಷ್ಟು ಜನ ಬೌನ್ಸರ್ಗಳನ್ನ ಕರೆತಂದಿದ್ರಿ ಅನ್ನುವಂತಹ ವಿಚಾರವಾಗಿ ಕೇಳುವಂತದ್ದಾದ್ರೆ, ಇನ್ನೊಂದು ಎಂಟುನೂರ ಐವತ್ತು ಮೀಟರ್ಗಳ ಕಾಲ ಎಂಟುನೂರ ಐವತ್ತು ಮೀಟರ್ಗಳಷ್ಟು ರೋಡ್ ಶೋನ ಮಾಡಿದ್ರಿ, ಸೊ ಆ ರೋಡ್ ಶೋಗೆ ಸಂಬಂಧಪಟ್ಟಂತೆ ಯಾರಿಗೆ ಮಾಹಿತಿ ನೀಡಿದ್ರಿ ಅನ್ನುವಂಥದ್ದಾದ್ರೆ, ಇನ್ನು ರೇವತಿ ಅವರ ಸಾವಿನ ಸುದ್ದಿ ನಿಮ್ಗೆ ಯಾವಾಗ ತಿಳಿತು ಅನ್ನುವಂಥ ಪ್ರಶ್ನೆಯನ್ನು ಕೂಡ Allu Arjun ಅವರಿಗೆ ಕೇಳಲಾಗಿತ್ತು. ಸೊ ಈ ಘಟನೆ ಸಂಬಂಧ ಪೊಲೀಸರು ನಿಮ್ಗೆ ಮಾಹಿತಿಯನ್ನು ತಿಳಿಸಿದ್ರು ಕೂಡ ಹೊರಗೆ ಹೋಗುವಾಗ ಮತ್ತೆ ನೀವು ಅಭಿಮಾನಿಗಳತ್ತ ಕೈ ಬೀಸಿ ಹೋಗುವಂತಹ ಪ್ರಯತ್ನಗಳು ಏಕಾಯ್ತು ಅನ್ನುವಂತಹ ಪ್ರಶ್ನೆಗಳನ್ನ ಪೊಲೀಸರು ಇವತ್ತು Allu Arjun ಅವರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಸೊ ಈಗಾಗಲೇ ಅಂತಂದ್ರೆ ಡಿಸೆಂಬರ್ ನಾಲ್ಕಕ್ಕೆ ಘಟನೆ ನಡೆಯುತ್ತೆ, ಡಿಸೆಂಬರ್ ಹದಿಮೂರಕ್ಕೆ Allu Arjun ಅವರನ್ನ ಬಂಧನ ಆಗುತ್ತೆ.
ಓಕೆ,
ಚಂಚಲಗೂಡು ಪೋ ಜೈಲಿನಲ್ಲಿ Allu Arjun ಅವರು ಒಂದು ದಿನಗಳ ಕಾಲ ಕಾಲ ಕಳೆದು ಡಿಸೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತಾರೆ. ಸೊ ಇವತ್ತು ಮತ್ತೆ ಪೊಲೀಸರ ಎದುರು ವಿಚಾರಣೆಗೆ ಹಾಜರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಮಧುಶ್ರೀ.
ಧನ್ಯವಾದ ಮಾಲ್ತೇಶ್. ಎಸ್, Allu Arjun ಅವರ ವಿಚಾರಣೆಯನ್ನ ಮುಗಿಸಿದ್ದಾರೆ ಪೊಲೀಸರು. ಒಂದಷ್ಟು ಪ್ರಶ್ನೆಗಳನ್ನ, ತಮ್ಮ ತನಿಖೆಗೆ ಸಹಕಾರಿ ಆಗುವಂತಹ ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಸಮಂಜಸವಾದಂತಹ ಉತ್ತರವನ್ನ Allu Arjun ಅವರಿಂದ ಪೊಲೀಸ್ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಅಲ್ಲು ಅರ್ಜುನ್ರ ವಿಚಾರಣೆಯ ಅವಶ್ಯಕತೆ ಬಿದ್ರೆ ಅವರಿಗೆ ಮತ್ತೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆಯುವ ಸಾಧ್ಯತೆಯೂ ಕೂಡ ಇದೆ. ಸದ್ಯಕ್ಕಂತೂ Allu Arjun ವಿಚಾರಣೆಯನ್ನ ಮುಗಿಸಿ ತೆರಳಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಅವತ್ತು ನಾಲ್ಕನೇ ತಾರೀಕು ಒಂಬತ್ತುವರೆ ಒಂಬತ್ತು ಮುಕ್ಕಾಲರ ಸುಮಾರಿಗೆ ಆಯ್ತಲ್ಲ ಘಟನೆ. ಆ ಸಂದರ್ಭದಲ್ಲಿ Allu Arjun ಅವರ ಬೌನ್ಸರ್ ಒಬ್ಬ ಅಲ್ಲಿ ಬಂದಿದ್ದಂತಹ ಜನರನ್ನ ತಳ್ಳೋದು ದೂಡೋದು ಇದೆಲ್ಲವೂ ಕೂಡ ಆಗಿತ್ತು. ಅದರಿಂದಲೂ ಕೂಡ ಒಂದಷ್ಟು ಸಮಸ್ಯೆ ಎದುರಾಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಆ ಬೌನ್ಸರ್ ಅನ್ನ ಆಂಥೋನಿ ಎಂಬಾತನನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ.